ಹಲೋ, ನಮಸ್ತೆ ಎಲ್ಲರಿಗೂ. ಬಾಣಂತಿಯರು ಯಾವ್ಯಾವ ಆಹಾರನ ತಿನ್ನಬೇಕು, ಯಾವ್ಯಾವುದನ್ನು ತಿನ್ನಬಾರ್ದು ಅಂತ ವೈದ್ಯಕೀಯ ಕಾರಣಗಳೊಂದಿಗೆ ನಾನು ವಿವರಿಸ್ತೀನಿ ಇವತ್ತು. ಬಾಣಂತಿಯರು ತಿನ್ನಬಾರದ ಆಹಾರಗಳು, Avoid these foods. ತುಂಬ ಮಸಾಲೆ ಮತ್ತು ಎಣ್ಣೆ ತುಂಬ ಹಾಕಿ ಮಾಡಿರುವಂಥ ಆಹಾರಗಳನ್ನ ಯಾವುದನ್ನು ಕೂಡ ಬಾಣಂತಿಯರು ಸೇವಿಸಬಾರ್ದು. ಯಾಕೆ ಅಂತಂದರೆ ತಾಯಿಗೆ ಸ್ಪೈಸಿ ಫುಡ್ಡು ಅಜೀರ್ಣ ಉಂಟು ಮಾಡುತ್ತೆ. ಸೊ ಮಗು ತಾಯಿಯ ಎದೆ ಹಾಲನ್ನ ಕುಡಿಯೋದ್ರಿಂದ ಬೇಬಿಗೂ ಕೂಡ ಗ್ಯಾಸ್ ಪ್ರಾಬ್ಲಮ್ ಆಗುವಂಥದ್ದು ಅಥವಾ ಹೊಟ್ಟೆ ನೋವು, ಕಿರಿಕಿರಿ ಮಾಡುವಂಥ ಚಾನ್ಸಸ್ ತುಂಬ ಇರುತ್ತೆ. ನಿಮಗೇನಾದರೂ ಟೀ ಮತ್ತು ಕಾಫಿ ಕುಡಿಯೋ ಅಭ್ಯಾಸ ಇದ್ದರೆ ದಯವಿಟ್ಟು ತುಂಬ ಅಂದರೆ ತುಂಬ ಕಮ್ಮಿ ಮಾಡಿ. ಯಾಕೆ ಅಂತಂದರೆ ಇದರಲ್ಲಿ ಕೆಫಿನ್ ಅಂಶ ಇರುತ್ತೆ. ಸೊ ಮಗುಗೆ ನಿದ್ರಾಹೀನತೆ ಕಾಡೋ ಚಾನ್ಸಸ್ ತುಂಬ ಇರುತ್ತೆ. ಕೋಲ್ಡ್ ಐಟಮ್ಸ್ ಯಾಕೆ ತಿನ್ನಬಾರ್ದು ಅಂತಂದರೆ ಶೀತ, ಜ್ವರ, ಗಂಟ್ಲು ನೋವು ಅಥವಾ ಮಗು ಕೂಡ ಶೀತ ಆಗಿಬಿಡುತ್ತೆ. ನಿಮಗೆ ಶೀತ ಆದರೆ ಮಗುಗೂ ಕೂಡ ಶೀತ ಆಗೋದು ಕಾಮನ್ನು. ಹೆರಿಗೆ ನಂತರ ತಾಯಿಗೆ ರೋಗ ನಿರೋಧಕ ಶಕ್ತಿ ತುಂಬ ಕಡಿಮೆ ಆಗಿರುತ್ತೆ. ಈ ಥರದ ಕೋಲ್ಡ್ ಐಟಮ್ಸ್ ತಿಂದರೆ ಇನ್ನೂ ಕೂಡ ಕಮ್ಮಿ ಆಗುತ್ತೆ. ಗ್ಯಾಸ್ ಪ್ರಾಬ್ಲಮ್ ಬರುವಂಥ ಕಾಳುಗಳನ್ನ ನೀವು ಸೇವನೆ ಮಾಡಲೇ ಕೂಡ್ದು ಬಾಣಂತನದಲ್ಲಿ. ಯಾವ್ಯಾವುದು ಫಾರ್ ಎಕ್ಸಾಂಪಲ್ ಅಂತಂದರೆ ಕಡಲೆಕಾಯಿ, ಅವರೆಕಾಯಿ, ಹುರುಳಿಕಾಳು ಈ ಥರದ್ದು ಏನಾಗುತ್ತೆ ಅಂದರೆ ಈ ಥರದ ಆಹಾರ ತಿಂದರೆ ತಾಯಿಗೆ ಬ್ಲೋಟಿಂಗ್ ಆಗುತ್ತೆ ಮತ್ತು ಮಗುಗೆ ತುಂಬ ಅಂದರೆ ತುಂಬ ಗ್ಯಾಸ್ಟ್ರಿಕ್ ಆಗುತ್ತೆ, ಹೊಟ್ಟೆ ನೋವು, ಹೊಟ್ಟೆಲಿ ಒಂಥರ ಹಿಂಸೆ ಆಗ್ತಿರುತ್ತೆ. ಸೊ ಅದಕ್ಕೆ ಹೇಳ್ಕೊಳಕ್ಕೆ ಆಗೋದಿಲ್ಲ. ಸೊ ಅದು ಅಳೋದ್ರ ಮುಖಾಂತರ ಅದು ಎಕ್ಸ್ಪ್ರೆಸ್ ಮಾಡುತ್ತೆ. ಸೊ ಬಾಣಂತಿಯರು ಏನೇನು ತಿನ್ಬೋದು, ರೆಕಮೆಂಡೆಡ್ ಫುಡ್ಸ್. ಫಸ್ಟ್ ಒನ್ ಬಂದುಬಿಟ್ಟು ಹಾಲಿನಿಂದ ಮಾಡಿರೋ ಐಟಮ್ಸ್ಗಳು. ಸೊ ಪ್ರತಿದಿನ ತಪ್ಪದೆ ಅನ್ನ ಮತ್ತು ತುಪ್ಪ ತಿನ್ನಿ. ಇದರಿಂದ ಯೂಟ್ರಸ್ಸು ಹಿಂದೆ ತೆಗೆದುಕೊಳ್ಳೋಕ್ಕೆ ಸಹಾಯ ಆಗುತ್ತೆ. ಏನಕ್ಕೆ ಹಾಲಿನ ಉತ್ಪನ್ನಗಳನ್ನ ಯೂಸ್ ಮಾಡಬೇಕು ಅಂತ ಅಂದರೆ ಕಾರಣ ಇಷ್ಟೇ, ಕ್ಯಾಲ್ಶಿಯಂ, ಫ್ಯಾಟ್ಸ್ ಮತ್ತು ಪ್ರೋಟೀನ್ ಹೆಚ್ಚಾಗಿರುತ್ತೆ. ಇದರಿಂದ ಹಾಲು ಕೂಡ ಹೆಚ್ಚಾಗುತ್ತೆ. ಕೆಲವ್ರ ಮನೆಯಲ್ಲಿ ಹಣ್ಣು ಕೊಡೋದೇ ಇಲ್ಲ, ಮಗುಗೆ ಶೀತ ಆಗುತ್ತೆ ಅಂತ. ದಯವಿಟ್ಟು ಆ ತಪ್ಪನ್ನ ಮಾಡೋಕ್ಕೆ ಹೋಗಬೇಡಿ. ಹಣ್ಣುಗಳು ಕೊಡೋದ್ರಿಂದ ವಿಟಮಿನ್ಸ್, ಐರನ್, ಹೈಡ್ರೇಷನ್ಸ್, ತಾಯಿ ತಾಜಾ ಬೇಬೀಸ್ಗೆ ನ್ಯೂಟ್ರಿಯೆಂಟ್ಸ್ ಆಗುತ್ತೆ. ಮುಖ್ಯವಾಗಿ ಹಣ್ಣುಗಳನ್ನ ನಿಯಮಿತವಾಗಿ ಸೇವನೆ ಮಾಡೋದ್ರಿಂದ ಡೈಜೆಸ್ಟಿವ್ ಸಿಸ್ಟಮ್ ತುಂಬ ಇಂಪ್ರೂವ್ ಆಗುತ್ತೆ, ತಾಯಿಗಾಗಲಿ ಮಗುಗಾಗಲಿ. ಹೆರಿಗೆ ನಂತರ ಬಹುಶಃ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ತುಂಬ ಅಂದರೆ ತುಂಬ ಜನ ಕಾಡ್ತಾ ಇರುತ್ತೆ. ಸೊ ಅತಿಯಾಗಿ ಹೆಚ್ಚಾಗಿ ಸೊಪ್ಪನ್ನು ಬೇಯಿಸ್ಕೊಂಡು ತಿನ್ನಿ. ಯಾವುದೇ ಸೊಪ್ಪಾದರೂ ಓಕೆ, ತಿನ್ಬೋದು, ಏನೂ ತೊಂದರೆನೂ ಕೂಡ ಇಲ್ಲ. ಗೋಧಿ, ನವಣೆ, ಜೋಳ, ಸಜ್ಜೆ ಮುಂತಾದ ಈ ಥರ ಸ್ವಲ್ಪ ಟ್ರೆಡಿಷನಲ್ ಗ್ರೈನ್ಸ್ ಏನಿದೆ ಈ ಥರದ್ರನ್ನು ತಿನ್ನೋದ್ರಿಂದ ಬಾಣಂತಿಯರಿಗೆ ಸ್ವಲ್ಪ ಎನರ್ಜಿ ಬರುತ್ತೆ. ಈ ಥರ ಆಹಾರ, ರಾಶಿ ಆಹಾರಗಳನ್ನ ನಮ್ಮ ಹಿರಿಯರ ಕಾಲದಿಂದಲೂ ತುಂಬ ಬಳಸ್ತಾ ಇದ್ದಾರೆ. ಇದು ಯಾವುದೇ ಕೂಡ ಸೈಡ್ ಎಫೆಕ್ಟ್ಸ್ ಏನು ಇರೋದಿಲ್ಲ. ಈ ಮಾಹಿತಿ ನಿಮಗೆ ಯೂಸ್ಫುಲ್ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮಾತ್ರ ಮರಿಬೇಡಿ. ನಿಮಗೆ ಇನ್ನಷ್ಟು ಇಂಥ ವೀಡಿಯೋಸ್ ಬೇಕಾದರೆ ಕಮೆಂಟ್ ಮಾಡಿ. Thank you for watching.